ಹಾಯ್ ಫ್ರೆಂಡ್ಸ್, ಇದು MasthMagaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ SuttuJagattu. ನಾನು AmarPrasad. Iran ಜೊತೆಗಿನ ಕಾಳಗದ ಮಧ್ಯೆ Israel ಒಂದು ದೊಡ್ಡ ಎಡವಟ್ಟನ್ನು ಮಾಡಿಕೊಂಡಿದೆ. ಭಾರತಕ್ಕೆ ಕ್ಷಮೆಯಾಚನೆ ಮಾಡಿದೆ. ಭಾರತದ ಮ್ಯಾಪನ್ನು ತಪ್ಪಾಗಿ ತೋರಿಸಿ ನಂತರ ಸಾರಿ ಕೂಡ ಹೇಳಿದೆ. ಏನಾಗಿದೆ ಅಂದ್ರೆ, Iran ಉಡಾಯಿಸಬಲ್ಲ ಮಿಸೈಲ್ಗಳ ರೇಂಜ್ ಕುರಿತು Israel ಸೇನೆ ಒಂದು ಪೋಸ್ಟ್ ಮಾಡಿತ್ತು. ಅದರಲ್ಲಿ JammuKashmir ಮತ್ತು ಲಡಾಖ್ ಕೇಂದ್ರಾಡಳಿತ ಪ್ರದೇಶವನ್ನ ಇನ್ಕ್ಲೂಡ್ ಮಾಡಲಾಗಿತ್ತು. ಅಲ್ಲಿ ವಿವಾದಿತ Map ಅನ್ನ, ತಪ್ಪಾದ Map ಅನ್ನ ಹಾಕೊಂಡಿತ್ತು. ಅದರಲ್ಲಿ ಲಡಾಖ್ ಮತ್ತು JammuKashmir ಕೇಂದ್ರಾಡಳಿತ ಪ್ರದೇಶ ಇದಾವಲ್ಲ, ಅದು Pakistan ದ ಭಾಗದ ರೀತಿಯಲ್ಲಿ ತೋರಿಸಲಾಗಿತ್ತು. ಅಲ್ಲದೆ ನಮ್ಮ ಈಶಾನ್ಯ ರಾಜ್ಯಗಳಾದ ಅರುಣಾಚಲ ಪ್ರದೇಶ ಹಾಗೂ ಸಿಕ್ಕಿಂ ಪ್ರಾಂತ್ಯ ನೇಪಾಳದಲ್ಲಿವೆ ಅನ್ನೋ ರೀತಿಯಲ್ಲಿ ತಪ್ಪಾದ ಮ್ಯಾಪನ್ನು ತೋರಿಸಲಾಗಿತ್ತು. ಬರೀ Israel Iran ಅಷ್ಟು ಫೋಕಸ್ ಮಾಡ್ಕೊಂಡು ಹಾಕಿರ್ತಾರೆ, ಆ ಕಡೆ ಕಡೆ ಏನಿದೆ ನೋಡಿರಲ್ಲ, ಡೌನ್ಲೋಡ್ ಮಾಡ್ಕೊಂಡು ಹಾಕಿರ್ತಾರೆ. ಆದರೆ ಒಂದು ರಾಷ್ಟ್ರದ ಸೇನೆ ಹಾಕಬೇಕಾದ್ರೆ ಕೇರ್ಫುಲ್ ಆಗಿರ್ಬೇಕಲ್ಲ ಈ ವಿಚಾರದಲ್ಲಿ. ಸೊ ಈ ಎಡವಟ್ಟನ್ನು ಮಾಡ್ಕೊಂಡಿದ್ರು. Israel ಡಿಫೆನ್ಸ್ ಫೋರ್ಸ್ನ ಈ ಎಡವಟ್ಟಿಗೆ ಆಕ್ರೋಶ ವ್ಯಕ್ತ ಆಯಿತು. ಸರಿ ಮಾಡ್ಕೊಳ್ರಿ ಅಂತ ಕೇಳಿದ್ರು ಎಲ್ಲರೂ ಕೂಡ. ಇದರ ಬೆನ್ನಲ್ಲೇ Israel ಎಚ್ಚೆತ್ತುಕೊಂಡಿದೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವ ಇಸ್ರೇಲಿ ಸೇನೆ, ಈ ಚಿತ್ರ ಭಾರತದ ನಿಖರವಾದ ಗಡಿಯನ್ನ ತೋರಿಸುವಲ್ಲಿ ಫೇಲ್ ಆಗಿದೆ, ಹೌದು, ಇದರಿಂದ ಭಾವನೆಗಳಿಗೆ ಧಕ್ಕೆ ಆಗಿದ್ರೆ ಕ್ಷಮೆಯಾಚನೆ ಮಾಡ್ತೀವಿ ಅಂತ ಹೇಳಿದೆ. ಇದನ್ನ ಇಲ್ಲಿನವರು ನಂತರ ಸ್ವಾಗತ ಕೂಡ ಮಾಡಿದ್ದಾರೆ. ಅಂದಹಾಗೆ Israel Iran ಇಡೀ ಜಗತ್ತಿಗೆ ಹೇಗೆ ಬೆದರಿಕೆ ಗೊತ್ತಾ ಅಂತ ತೋರ್ಸೋಕೆ ಈ ಮ್ಯಾಪನ್ನ ಮಾಡಿತ್ತು. Iran ನ ಮಿಸೈಲ್ ಎಲ್ಲೆಲ್ಲಿವರೆಗೂ ರೇಂಜ್ ಇದೆ ಗೊತ್ತಾ ಅಂತ ಹೇಳಿ ತೋರ್ಸೋಕೆ ಇದನ್ನು ಹಾಕಿತ್ತು. ಅದರಲ್ಲಿ ಮುನ್ನೂರು, ಐನೂರು, ಎಂಟುನೂರು, ಸಾವಿರದ ಮುನ್ನೂರು, ಎರಡು ಸಾವಿರ ಕಿಲೋಮೀಟರ್ ರೇಂಜ್ವರೆಗೆ Iran ಮಿಸೈಲ್ ದಾಳಿ ಮಾಡೋ ಸಾಮರ್ಥ್ಯವನ್ನು ಹೊಂದಿದೆ. Russia, ಗಲ್ಫ್ ರಾಷ್ಟ್ರಗಳು, ಭಾರತ, China ಹೀಗೆ ವಿವಿಧ ರಾಷ್ಟ್ರಗಳನ್ನು ಅದು ರೀಚ್ ಮಾಡಬಹುದು. ಇಂಥವರ ಕೈಗೆ ಅಣ್ವಸ್ತ್ರ ಸಿಕ್ಕಿದ್ರೆ ಈ ಭಾಗದ ಎಲ್ರಿಗೂ ಬೆದರಿಕೆ ರೀ ಅಂತ ಹೇಳಿ ಜಗತ್ತಿಗೆ ಮೆಸೇಜ್ ಕೊಡೋಕೆ Israel ಈ ಪೋಸ್ಟನ್ನು ಹಾಕಿತ್ತು. ಆ ವೇಳೆ ಬೇರೆ ರಾಷ್ಟ್ರಗಳ ಮ್ಯಾಪ್ಸ್ ವಿಚಾರದಲ್ಲಿ ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ಇನ್ನೊಂದು ಕಡೆ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಪ್ರಧಾನಿ ಮೋದಿಗೆ ಕಾಲ್ ಮಾಡಿದ್ದಾರೆ. Iran ಜೊತೆಗಿನ ಸಂಘರ್ಷದ ಕುರಿತು ಮೋದಿಗೆ ಮಾಹಿತಿ ಕೊಟ್ಟಿದ್ದಾರೆ. ಇದರ ಬಗ್ಗೆ ಮೋದಿ ಕೂಡ ಪೋಸ್ಟ್ ಹಾಕಿದ್ದು, ಆದಷ್ಟು ಬೇಗ MiddleEast ನಲ್ಲಿ ಶಾಂತಿ ಮತ್ತು ಸ್ಥಿರತೆ ಪುನಃ ಸ್ಥಾಪಿಸೋಕೆ ಒತ್ತಾಯಿಸ್ತಾ ಇದ್ದೀವಿ, ಭಾರತಕ್ಕೆ ಕಳವಳ ಆಗಿದೆ ಅಂತ ಹೇಳಿದ್ದಾರೆ. ಸ್ಟ್ಯಾಂಡರ್ಡ್ ಪೊಸಿಷನ್, ಯಾವುದೇ ಸಂಘರ್ಷ ಆದರೂ ನಾವು ಹಿಂಗೆ ಹೇಳೋದು, ಮತ್ತೆ ಹಾಗೆ ಹೇಳಿದೀವಿ ನಾವು. ಇತ್ತ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಕೂಡ Iran ಮತ್ತು Israel ವಿದೇಶಾಂಗ ಸಚಿವರೊಂದಿಗೆ ಫೋನ್ ಕಾಲ್ನಲ್ಲಿ ಪ್ರಸ್ತುತ ಸ್ಥಿತಿಗತಿ ಬಗ್ಗೆ ಡಿಸ್ಕಸ್ ಮಾಡಿದ್ದಾರೆ. ಈ ಮಧ್ಯೆ Israel ನಡೆಸಿದ ದಾಳಿಗೆ Iran ಪ್ರತಿದಾಳಿ ನಡೆಸಿದೆ. Israel ಉತ್ತರ ಭಾಗ ಟೆಲ್ ಅವ್ಯೂ, ಜೆರುಸಲೆಂ ನಗರಗಳನ್ನು ಗುರಿಯಾಗಿಸಿ ರಾತ್ರೋರಾತ್ರಿ ಮಿಸೈಲ್ ಅಟ್ಯಾಕ್ ಮಾಡಿದೆ. ಸುಮಾರು ನೂರೈವತ್ತು ಬ್ಯಾಲಿಸ್ಟಿಕ್ ಮಿಸೈಲ್ನಿಂದ ದಾಳಿಯಾಗಿದೆ.
Israel ನಾದ್ಯಂತ ಸೈರನ್ ಮೊಳಗಿವೆ, ಏರ್ ರೈಡ್ ಸೈರನ್ಸ್. ಹಲವು ಬಿಲ್ಡಿಂಗ್ಗಳು ಹೊತ್ತಿ ಉರಿದಿವೆ. Iran ನ ಈ ದಾಳಿಯಿಂದ ಕನಿಷ್ಠ ಮೂವರು ಮೃತಪಟ್ಟು ನಲವತ್ತು ಮಂದಿ ಗಾಯಗೊಂಡಿದ್ದಾರೆ. ಸದ್ಯ Israel ಒಳಗೆ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಅಲ್ಲದಕ್ಕೆ ಪ್ರತೀಕಾರ ಕೂಡ ಖಾರವಾಗಿರುತ್ತೆ ಅಂತ Israel ನಾಯಕರು ಹೇಳಿದ್ದಾರೆ. ಇನ್ನೊಂದು ಕಡೆ ಹೌತಿಗಳು ಕೂಡ Yemen ನಿಂದ Israel ಮೇಲೆ ದಾಳಿ ಮಾಡೋಕೆ ಶುರು ಮಾಡಿವೆ. ಇತ್ತ Iran ಸೇನೆಯಲ್ಲಿ ಮೇಜರ್ ಬದಲಾವಣೆಗಳಾಗಿವೆ. ಜನರಲ್ ಅಮೀರ್ ಹತಾಮಿರನ್ನ Iran ಸೇನೆಯ ಚೀಫ್ ಕಮಾಂಡರ್ ಆಗಿ ನೇಮಕ ಮಾಡಲಾಗಿದೆ. ಹತಾಮಿ ಈ ಹಿಂದೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ Iran ನ ರಕ್ಷಣಾ ಮಂತ್ರಿಯಾಗೂ ಕೂಡ ಕೆಲಸ ಮಾಡಿದ್ರು. ಇತ್ತೀಚೆಗೆ Iran ನ ಆರ್ಮಿ ಚೀಫ್ ಆಗಿದ್ದ ಜನರಲ್ ಬಗೇರಿಯನ್ನ Israel ಹತ್ಯೆ ಮಾಡಿತ್ತು. ಸೊ ಈಗ ಈ ನೇಮಕಾತಿಯಾಗಿದೆ. ಅತ್ತ Iran ಒಳಗಡೆನೆ ಡ್ರೋನ್ ಬೇಸ್ ನಿರ್ಮಿಸಿರೋ Israel ಮೊಸಾದ್ ಗುಪ್ತಚರ ಸಂಸ್ಥೆ ಇದೆಯಲ್ಲ Israel ದು, ಅವರು ತಮ್ಮ ರಹಸ್ಯ ಕಾರ್ಯಾಚರಣೆ ವಿಡಿಯೋಗಳನ್ನು ಶೇರ್ ಮಾಡಿದ್ದಾರೆ. ಆಪರೇಷನ್ ರೈಸಿಂಗ್ ಲಯನ್ ಅಡಿಯಲ್ಲಿ Israel ಡ್ರೋನ್ಗಳು Iran ಒಳಗಡೆ ಇರೋ ಮಿಸೈಲ್ ಲಾಂಚರ್ಸ್ನಿಂದಲೇ ದಾಳಿ ಮಾಡೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಎಸ್, Iran ಒಳಗಡೆನೆ ಮಿಸೈಲ್ ಬೇಸನ್ನು ಸೆಟಪ್ ಮಾಡಿದ್ರು Israel ನವರು. Iran ಒಳಗಡೆ ಅಲ್ಲಿಂದಲೇ ದಾಳಿಯನ್ನ ಆರಂಭ ಮಾಡಿದ್ರು. ಸದ್ಯ ಉದ್ವಿಗ್ನತೆ ಹಾಗೇ ಇದ್ದು ಇನ್ನಷ್ಟು ದಾಳಿ ಪ್ರತಿದಾಳಿಗಳು ಇದೇ ರೀತಿ ಕಂಟಿನ್ಯೂ ಆಗೋ ಲಕ್ಷಣ ಇದೆ ಎರಡೂ ರಾಷ್ಟ್ರಗಳ ನಡುವೆ. ಈಗ ಏನೋ ಅಮೆರಿಕದ ಹೆಸರಾಂತ ಎಕಾನಮಿಸ್ಟ್ ಜೆಫ್ರಿ ಸಾಕ್ಸ್ ಇದೀಗ ಭಾರತಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಜಾಗತಿಕ ಆರ್ಥಿಕ ಶಕ್ತಿಯಾಗಿ ಬೆಳೀತಾ ಇರೋ ಭಾರತವನ್ನ ಮುಂದಿನ ದಿನ ಅಮೆರಿಕ ಯಾವತ್ತಾರು ಟಾರ್ಗೆಟ್ ಮಾಡೋ ಸಾಧ್ಯತೆ ಇದೆ. ಭಾರತದ ಬೆಳವಣಿಗೆಗೆ ಅಮೆರಿಕ ಅಡ್ಡಗಾಲು ಹಾಕೋಕೆ ಪ್ರಯತ್ನ ಪಡಬಹುದು ಅಂತ ಹೇಳಿದ್ದಾರೆ. ಅಮೆರಿಕದ ಇದೆ ಅಲ್ವಾ ಹಣೆ ಬರಹ, ಬುದ್ಧಿನೇ ಇದೆ ಅಲ್ವಾ ಅವ್ರದ್ದು. ಅನುಮಾನ ಇದ್ದೇ ಇರುತ್ತೆ ಅವ್ರ ಮೇಲೆ ಎಲ್ಲರಿಗೂ ಕೂಡ, ಅವ್ರ ಮಿತ್ರರಿಗೂ ಕೂಡ ಅನುಮಾನ ಇರುತ್ತೆ. ಇನ್ನು ಶತ್ರುಗಳಿಗೆ ಮತ್ತು ನ್ಯೂಟ್ರಲ್ ಇರೋ ಭಾರತದಂಥವ್ರು ಅನುಮಾನ ಇಲ್ಲದೆ ಇರುತ್ತಾ? ಈಗ ಅಮೆರಿಕದ ಎಕಾನಮಿಸ್ಟೇ ಹೇಳಿದ್ದಾರೆ. ಇಂಟರ್ವ್ಯೂ ಒಂದರಲ್ಲಿ ಮಾತನಾಡಿರೋ ಜೆಫ್ರಿ ಸಾಕ್ಸ್, ಆರ್ಥಿಕ ಮತ್ತು ರಾಜಕೀಯವಾಗಿ ಅಮೆರಿಕ ಅತ್ಯಂತ ಶಕ್ತಿಶಾಲಿಯಾಗಿ ತಾನೇ ಉಳಿಯೋಕೆ ಬಯಸುತ್ತೆ. ಹೀಗಿರುವಾಗ ಯಾವುದೇ ಒಂದು ರಾಷ್ಟ್ರ ಅಮೆರಿಕದ ಡಾಮಿನೆನ್ಸ್ಗೆ ಸವಾಲು ಹಾಕುವ ಹಾಗೆ ಬೆಳೀತಾ ಇದ್ರೆ, ಬಲಿಷ್ಠವಾಗ್ತಿದ್ರೆ ಅಮೆರಿಕದನ್ನು ಸಹಿಸಲ್ಲ. ಆ ದೇಶವನ್ನು ವೀಕ್ ಮಾಡಿ ಅವರ ಪ್ರಗತಿಯನ್ನು ತಡೆಯೋಕೆ ಪ್ರಯತ್ನ ಪಡುತ್ತೆ. ಉದಾಹರಣೆಗೆ ಅಮೆರಿಕ China ಮತ್ತು Russia ಜೊತೆ ಶತ್ರುತ್ವ ಹೊಂದಿದೆ. ಇಲ್ಲಿ ಅಮೆರಿಕ Russia ಮತ್ತು China ದ ಸಿದ್ಧಾಂತಗಳನ್ನು ವಿರೋಧಿಸಿ ಈ ರೀತಿ ಮಾಡ್ತಿಲ್ಲ. ಬದಲಿಗೆ ಆ ಎರಡು ರಾಷ್ಟ್ರಗಳು ಪವರ್ಫುಲ್ ರಾಷ್ಟ್ರಗಳಾಗಿ ಬೆಳೆಯೋದು ಅಮೆರಿಕಕ್ಕೆ ಬೇಕಾಗಿಲ್ಲ. ಮುಂದೆ ಅವುಗಳು ಅಮೆರಿಕಗೆ ಅಪಾಯಕಾರಿ ಆಗಬಾರ್ದು, ಅವ್ರನ್ನ ಹದ್ದು ಬಸ್ತಲ್ಲಿ ಇಡಬೇಕು, ವೀಕ್ ಮಾಡ್ತಾ ಇರಬೇಕು. ಅದು ಅಮೆರಿಕದ ಗುರಿ. ಅಮೆರಿಕದ ಸ್ಥಾನ ಯಾರಿಗೂ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಮಾಡ್ತಾನೆ ಇರ್ತಾರೆ ಅಮೆರಿಕದವರು. ಸೊ ಭಾರತ ಕೂಡ ಇದೇ ರೀತಿ ಬೆಳೆದು ಶಕ್ತಿಶಾಲಿ ಆಗ್ತಾ ಸೂಪರ್ ಪವರ್ ಆಗೋ ಹಂತಕ್ಕೆ ಹೆಜ್ಜೆ ಇಟ್ಟರೆ ಅಮೆರಿಕ ಅವಾಗಲೂ ಕೂಡ ಸುಮ್ಮನೆ ಕೂರಲ್ಲ. ಭಾರತವನ್ನು ಎಷ್ಟಾಗುತ್ತಷ್ಟು ಕೆಳಗೆ ಇಡೋಕೆ, ವೀಕ್ ಮಾಡೋಕೆ ಅಮೆರಿಕ ಪ್ರಯತ್ನಗಳನ್ನು ನಡೆಸ್ತಾನೆ ಇರುತ್ತೆ. Russia ಮತ್ತು China ಈಗೇನು ಫೇಸ್ ಮಾಡ್ತಿದಾರೋ ಮುಂದೆ ಭಾರತವು ಅಮೆರಿಕದಿಂದ ಅದೇ ಫೇಸ್ ಮಾಡುತ್ತೆ ಅಂತ ಎಕಾನಮಿಸ್ಟ್ ಎಚ್ಚರಿಕೆ ಕೊಟ್ಟಿದ್ದಾರೆ ಅಮೆರಿಕದವರೇ. ಮುಂದಿನ ಹತ್ತು ಹದಿನೈದು ವರ್ಷಗಳಲ್ಲಿ ಭಾರತ ಅಮೆರಿಕವನ್ನು ಓವರ್ಟೇಕ್ ಮಾಡ್ಬೋದು, ಜಗತ್ತಿನ ಎರಡನೇ ಅತಿದೊಡ್ಡ Economy ಯಾಗಿ ಬೆಳಿಬೋದು. ಸುಮಾರು ಎರಡು ಸಾವಿರದ ಐವತ್ತರ ವೇಳೆಗೆ ಭಾರತ China ವನ್ನು ಕೂಡ ಹಿಂದಿಕ್ಕಿ ಜಗತ್ತಿನ ಅತಿದೊಡ್ಡ ಆರ್ಥಿಕತೆಯಾಗಬಹುದು ಅಂತ ಜೆಫ್ರಿ ಪ್ರಿಡಿಕ್ಟ್ ಮಾಡಿದ್ದಾರೆ. ಎಲ್ಲ ಅಂದುಕೊಂಡಂತಾಗಿ ಭಾರತ ಚೆನ್ನಾಗಿ ಪ್ರಗತಿಯನ್ನು ಸಾಧಿಸಿದ್ರೆ, ಆದರೆ ಸಾಧಿಸಲಿಕ್ಕೆ ಅಮೆರಿಕ ಬಿಡೋದಿಲ್ಲ, ಅವರೇನಾದರೂ ಕೂಡ ಕಿತಾಪತಿ ಮಾಡ್ತಾರೆ ಅನ್ನೋ ಆತಂಕವನ್ನು ಕೂಡ ಇವರು ವ್ಯಕ್ತಪಡಿಸಿದ್ದಾರೆ.
ಇನ್ನು Ahmedabad ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಗೆ ಹೈ ಲೆವೆಲ್ ಮಲ್ಟಿ ಡಿಸಿಪ್ಲಿನರಿ ಕಮಿಟಿಯನ್ನ ರಚನೆ ಮಾಡೋದಾಗಿ ನಾಗರಿಕ ವಿಮಾನಯಾನ ಸಚಿವಾಲಯ ಘೋಷಿಸಿದೆ. ಇದರ ನೇತೃತ್ವವನ್ನು ಕೇಂದ್ರ ಗೃಹ ಕಾರ್ಯದರ್ಶಿ ವಹಿಸಿಕೊಳ್ತಾರೆ. ಈ ಕಮಿಟಿ ವಿಮಾನ ಪತನಕ್ಕೆ ಕಾರಣ, ಸದ್ಯ ಅಸ್ತಿತ್ವದಲ್ಲಿರೋ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಏನೇನು, ಎಸ್ ಒ ಪಿಗಳೇನೇನು ಮತ್ತು ಸೇಫ್ಟಿ ಗೈಡ್ಲೈನ್ಸ್ ಏನೇನು ಅಂತ ಪರಿಶೀಲನೆ ಮಾಡ್ತಾರೆ. ಇದು ಇಂಡಿಪೆಂಡೆಂಟ್ ಆಗಿ ತನಿಖೆ ನಡೆಸುತ್ತೆ. ಬೇರೆ ತನಿಖಾ ಸಂಸ್ಥೆಗಳು ನಡೆಸ್ತಾ ಇರೋ ತನಿಖೆಗಳಲ್ಲಿ ಈ ಕಮಿಟಿ ಹಸ್ತಕ್ಷೇಪ ಮಾಡಲ್ಲ ಅಂತ ನಾಗರಿಕ ವಿಮಾನಯಾನ ಸಚಿವಾಲಯ ಹೇಳಿದೆ. ಇನ್ನು ಈ ಅಪಘಾತದಲ್ಲಿ ಪ್ರಾಣ ಕಳ್ಕೊಂಡವರಿಗೆ ಶ್ರದ್ಧಾಂಜಲಿ ಸಲ್ಲಿಸೋಕೆ ಬ್ರಿಟನ್ನ ರಾಜ ಚಾರ್ಲ್ಸ್ the third ಈ ವರ್ಷದ ಟ್ರೂಪಿಂಗ್ the colour ಪರೇಡ್ನಲ್ಲಿ ತಮ್ಮ ರಾಯಲ್ ಫ್ಯಾಮಿಲಿ ಸದಸ್ಯರಿಗೆ ಕಪ್ಪು ತೋಳುಪಟ್ಟಿ ಧರಿಸಿ ಅಂತ ಸೂಚನೆ ಕೊಟ್ಟಿದ್ದಾರಂತೆ. ಯೂಶುವಲ್ ಬ್ರಿಟಿಷ್ ರಾಯಲ್ ಫ್ಯಾಮಿಲಿಯ ಚಟುವಟಿಕೆಗಳಿವೆಲ್ಲ. ಅವ್ರಿಗೆ ಈ ಥರ ಸಿಂಬಲಿಸಮ್ ಮಾಡೋದು ಬಿಟ್ಟು ಬೇರೆ ಏನು ಕೆಲಸನೂ ಉಳ್ಕೊಂಡಿಲ್ಲ, ಬೇರೆ ಏನು ಪವರ್ಸ್ ಕೂಡ ಉಳ್ಕೊಂಡಿಲ್ಲಲ್ಲ. ಸೊ ಏನು ಮಾಡ್ಬೋದು ಅದನ್ನು ಮಾಡ್ತಾರೆ ಈ ಥರ. ಬಾಂಗ್ಲಾ ಮಧ್ಯಂತರ ಸರ್ಕಾರದ ಮುಖ್ಯಸ್ಥ ಮಹಮ್ಮದ್ ಯೂನಸ್ ದಿನಕ್ಕೊಂದು ಮಾತನಾಡ್ತಿದ್ದಾರೆ. ಮೊನ್ನೆ ಅಷ್ಟೇ ಎರಡ್ ಸಾವಿರದ ಇಪ್ಪತ್ತಾರರ ಏಪ್ರಿಲ್ನಲ್ಲಿ ಚುನಾವಣೆ ನಡೆಸೋದಾಗಿ ಹೇಳಿದ್ರು. ಈಗ ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿಯಲ್ಲಿ ಚುನಾವಣೆ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಸದ್ಯ ಲಂಡನ್ನಲ್ಲಿರೋ ಯೂನಸ್ ಬಾಂಗ್ಲಾದೇಶ ನ್ಯಾಷನಲಿಸ್ಟ್ ಪಾರ್ಟಿಯ ಹಂಗಾಮಿ ಮುಖ್ಯಸ್ಥ ತಾರಿಕ್ ರೆಹಮಾನ್ ರನ್ನ ಭೇಟಿಯಾಗಿದ್ರು. ಈ ವೇಳೆ ಈ ಜಂಟಿ ಹೇಳಿಕೆ ಕೊಟ್ಟಿದ್ದಾರೆ. ಎಲ್ಲ ತಯಾರಿಗಳು ಪೂರ್ಣ ಆದ್ರೆ ರಂಜಾನ್ ಹಬ್ಬ ಶುರುವಾಗೋಕ್ಕೂ ಒಂದು ವಾರದ ಮೊದಲು ಚುನಾವಣೆ ನಡೆಯಬಹುದು ಅಂತ ಹೇಳಿದ್ದಾರೆ. ಇತ್ತೀಚೆಗಷ್ಟೇ ಯೂನಸ್ ಆಡಳಿತದ ಬಾಂಗ್ಲಾದಲ್ಲಿ ಮೂಲಭೂತವಾದಿಗಳು ರವೀಂದ್ರನಾಥ್ ಟ್ಯಾಗೋರ್ರ ಪೂರ್ವಜರ ಮನೆ ಮೇಲೆ ದಾಳಿ ಮಾಡಿ ಧ್ವಂಸ ಮಾಡಿದ್ರು. ಇದಕ್ಕೀಗ ಭಾರತ ಖಂಡನೆ ವ್ಯಕ್ತಪಡಿಸಿದೆ. ಇದೊಂದು ಹೇಯ ಕೃತ್ಯ, ಟ್ಯಾಗೋರ್ ಅವರಿಗೆ ಮಾಡಿದ ಅಪಮಾನ ಅಂತ ಅಸಮಾಧಾನ ಹೊರಹಾಕಿದೆ. ಅಲ್ಲದೆ ಇಂಥ ಘಟನೆಗಳು ಮರುಕಳಿಸದಂತೆ ಬಾಂಗ್ಲಾ ಮಧ್ಯಂತರ ಸರ್ಕಾರ ಅಪರಾಧಿಗಳ ವಿರುದ್ಧ ಕಠಿಣ ಕ್ರಮ ತಗೋಬೇಕು ಅಂತ ಭಾರತ ಒತ್ತಾಯಿಸಿದೆ. ಇನ್ನು ಈ ರವೀಂದ್ರನಾಥ್ ಟ್ಯಾಗೋರ್ರ ಪೂರ್ವಜರ ಮನೆ ಧ್ವಂಸಕ್ಕೆ ಸಂಬಂಧಪಟ್ಟಂತೆ ಐದು ಆರೋಪಿಗಳನ್ನ ಬಂಧಿಸಲಾಗಿದೆ ಅಂತ ಬಾಂಗ್ಲಾ ಅಧಿಕಾರಿಗಳು ಹೇಳಿದ್ದಾರೆ. ಭಾರತೀಯ ಸೇನೆ ಯಶಸ್ವಿಯಾಗಿ ಸ್ವದೇಶಿ ನಿರ್ಮಿತ ರುದ್ರಾಸ್ತ್ರ ಹೆಸರಿನ ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ನ ಪರೀಕ್ಷೆ ನಡೆಸಿದೆ. ರಾಜಸ್ಥಾನದ ಪೋಖ್ರಣ್ ರೇಂಜ್ನಲ್ಲಿ ಇದನ್ನ ಟೆಸ್ಟ್ ಮಾಡಲಾಗಿದೆ. ಇದು ನೂರ ಎಪ್ಪತ್ತು ಕಿಲೋಮೀಟರ್ ರೇಂಜ್ ಹೊಂದಿದ್ದು ಟಾರ್ಗೆಟ್ ಅನ್ನ ನಿಖರವಾಗಿ ಹೊಡೆದಿದೆ. ಒಂದು ಪಾಯಿಂಟ್ ಐದು ಗಂಟೆಗಳ ಕಾಲ ಟೆಸ್ಟಿಂಗ್ ನಡೆದಿದೆ. ಈ ರುದ್ರಾಸ್ತ್ರವನ್ನ ಮಹಾರಾಷ್ಟ್ರದ ನಾಗ್ಪುರದಲ್ಲಿರೋ ಸೋಲಾರ್ ಇಂಡಸ್ಟ್ರೀಸ್ ಮ್ಯಾನುಫ್ಯಾಕ್ಚರ್ ಮಾಡಿದೆ. ಇದು ಹಾರಾಟ ನಡೆಸೋಕೆ ಯಾವುದೇ ರನ್ವೇ ಅವಶ್ಯಕತೆ ಇಲ್ಲ. ವರ್ಟಿಕಲ್ ಆಗಿ ಟೇಕ್ ಆಫ್ ಆಗುತ್ತೆ ಮತ್ತು ಲ್ಯಾಂಡ್ ಆಗುತ್ತೆ. ಅಂದ್ರೆ ನೇರವಾಗಿ ಮೇಲಕ್ಕೆ ಮತ್ತು ಕೆಳಗೆ ಇಳಿಯುತ್ತೆ. ಈ ಯು ಎ ವಿಯನ್ನ ಸರ್ವೆಲೆನ್ಸ್, ಟಾರ್ಗೆಟ್ ಟ್ರ್ಯಾಕಿಂಗ್ ಮತ್ತು ಮಾಹಿತಿ ಸಂಗ್ರಹಕ್ಕೆ ಯೂಸ್ ಮಾಡಲಾಗುತ್ತೆ. ಹಂತ ಹಂತವಾಗಿ ಸೇನೆಯಲ್ಲಿ ನಿಯೋಜನೆ ಆಗುತ್ತೆ ಅಂತ ಹೇಳಲಾಗ್ತಿದೆ. ಇನ್ನೊಂದ್ ಕಡೆ ಭಾರತ ಮತ್ತು ಫ್ರಾನ್ಸ್ ಜಂಟಿಯಾಗಿ ಸೇನಾಭ್ಯಾಸ ನಡೆಸಲಿವೆ. ಶಕ್ತಿ ಟ್ವೆಂಟಿ ಟ್ವೆಂಟಿ ಫೈವ್ ಹೆಸರಲ್ಲಿ ಜೂನ್ ಹದಿನೆಂಟರಿಂದ ಜುಲೈ ಒಂದರವರೆಗೆ ಫ್ರಾನ್ಸ್ನ ಲಾ ಕ್ಯಾವೆಲ್ರಿ ಪ್ರದೇಶದಲ್ಲಿ ಎರಡು ದೇಶಗಳ ನಡುವೆ ಎಂಟು ಆವೃತ್ತಿಯ ಸೇನಾಭ್ಯಾಸ ನಡೆಯುತ್ತೆ. ಎರಡು ದೇಶಗಳ ನಡುವಿನ ಸೇನಾ ಸಹಕಾರ ವೃದ್ಧಿಸುವ ನಿಟ್ಟಿನಲ್ಲಿ ಈ ಅಭ್ಯಾಸ ನಡೆಸುವುದಾಗಿ ಭಾರತೀಯ ಸೇನೆ ಹೇಳಿಕೊಂಡಿದೆ. ಲಂಡನ್ನ ಲಾರ್ಡ್ಸ್ನಲ್ಲಿ ನಡೀತಾ ಇರೋ I C C World Test Championship finals ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ದಕ್ಷಿಣ ಆಫ್ರಿಕಾ ಐತಿಹಾಸಿಕ ಗೆಲುವಿನ ಹೊಸ್ತಿಲಿಗೆ ಬಂದಿಂತಿದೆ. ಮೂರನೇ ದಿನದಾಟದ ಅಂತ್ಯಕ್ಕೆ ದಕ್ಷಿಣ ಆಫ್ರಿಕಾ ಎರಡು ವಿಕೆಟ್ ನಷ್ಟಕ್ಕೆ ಇನ್ನೂರ ಹದಿಮೂರು ರನ್ ಗಳಿಸಿದೆ. ಸದ್ಯ ಮಾಕ್ರಮ್ ನೂರ ಎರಡು ಹಾಗೂ ಬೌಮ್ ಅರವತ್ತೈದು ರನ್ ಗಳಿಸಿ ಕ್ರೀಸ್ನಲ್ಲಿದ್ದಾರೆ. ಗೆಲುವಿಗೆ ಕೇವಲ ಅರವತ್ತೊಂಬತ್ತು ರನ್ ಬೇಕು. ಹೀಗಾಗಿ ಮೊದಲ ಬಾರಿಗೆ ಈ I C C W T C World Test Championship ಟ್ರೋಫಿಯನ್ನು ಎತ್ತಿ ಹಿಡಿಯೋಕೆ ಸೌತ್ ಆಫ್ರಿಕಾ ಸಜ್ಜಾಗಿರೋ ರೀತಿ ಕಾಣಿಸ್ತಾ ಇದೆ. ಜೂನ್ ಹನ್ನೊಂದನೇ ತಾರೀಕು ಶುರುವಾಗಿರೋ ಈ ಮ್ಯಾಚ್ ನಲ್ಲಿ ಟಾಸ್ ಗೆದ್ದ ದಕ್ಷಿಣ ಆಫ್ರಿಕಾ ಮೊದಲು ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತ್ತು. ಪರಿಣಾಮ ಕಾಂಗೂರುಗಳು ಮೊದಲ ಇನ್ನಿಂಗ್ಸ್ ನಲ್ಲಿ ಇನ್ನೂರ ಹನ್ನೆರಡು ರನ್ಗಳಿಗೆ ಆಲ್ಔಟ್ ಆಗಿದ್ರು. ಬಳಿಕ ದಕ್ಷಿಣ ಆಫ್ರಿಕಾ ನೂರ ಮೂವತ್ತೆಂಟು ರನ್ಗಳಿಗೆ ಆಲ್ಔಟ್ ಆಗಿತ್ತು. ಸಿಕ್ಕಾಪಟ್ಟೆ ಬೌಲಿಂಗ್ ಚೆನ್ನಾಗಿ ಬೀಳ್ತಾ ಇತ್ತು, ಬ್ಯಾಟಿಂಗ್ ಮಾಡೋದೇ ಕಷ್ಟ ಆಗಿತ್ತು. ಸೆಕೆಂಡ್ ಇನ್ನಿಂಗ್ಸ್ ನಲ್ಲಿ ಆಸ್ಟ್ರೇಲಿಯಾ ಎಪ್ಪತ್ ಎಪ್ಪತ್ತೇಳಕ್ಕೆ ಏಳು ವಿಕೆಟ್ ಹೋಗಿತ್ತು. ಆಮೇಲೆ ಅಲೆಕ್ಸ್ ಕೇರಿ ಮತ್ತೆ ಸ್ಟಾರ್ಕ್ ಸೇರ್ಕೊಂಡು ಚೆನ್ನಾಗಿ ಆಡಿ ಟೂ ಹಂಡ್ರೆಡ್ ಕ್ರಾಸ್ ಮಾಡಿಸ್ಬಿಟ್ರು. ಹೀಗಾಗಿ ಇನ್ನೂರ ಎಂಬತ್ತೆರಡು ರನ್ಗಳ ದೊಡ್ಡ ಗುರಿನೇ ಅಂತ ಅನ್ಕೊಂಡಿದ್ರು ಫಸ್ಟ್ ಮತ್ತು ಸೆಕೆಂಡ್ ಇನ್ನಿಂಗ್ಸ್ ಸ್ಕೋರ್ ನೋಡಿದವರೆಲ್ಲ. ಆದ್ರೆ ಇದನ್ನ ಚೆನ್ನಾಗಿ ಚೇಸ್ ಮಾಡ್ತಾ ಇದೆ ಸೌತ್ ಆಫ್ರಿಕಾ. ಎರಡನೇ ಇನ್ನಿಂಗ್ಸ್ ನಲ್ಲಿ ಭರ್ಜರಿ ಕಮ್ ಬ್ಯಾಕ್ ಮಾಡಿ ಎರಡೇ ವಿಕೆಟ್ ನಷ್ಟಕ್ಕೆ ಇನ್ನೂರ ಹದಿಮೂರು ರನ್ ಗಳಿಸಿ ಗೆಲುವಿನ ಸನಿಹಕ್ಕೆ ತಲುಪಿದೆ. ಸೌತ್ ಆಫ್ರಿಕಾ ಚೋಕರ್ಸ್ ಅನ್ನೋ ಹಣೆಪಟ್ಟಿಯನ್ನ ಹೊಂದಿರುವಂತ ರಾಷ್ಟ್ರ. ಇವರೆಲ್ಲ ಮಾಡ್ತಾರೆ ಸೆಮೀಸು ಅಷ್ಟೇ, ಅದ್ರ ಮುಂದಕ್ಕೆ ಹೋಗಲ್ಲ ಇವರು. ಫೈನಲ್ಗೆ ಹೋದ್ರೆ ಇವ್ರು ಗೆಲ್ಲಲ್ಲ, ಇವರು ಯಾವುದೇ I C C ಟ್ರೋಫಿಯನ್ನ ಗೆಲ್ಲೋಲ್ಲ, ಇವರು ಪದೇ ಪದೇ ಸೋಲ್ತಾರೆ ಅನ್ನೋ ಹಣೆಪಟ್ಟಿಯನ್ನು ತೆಗೆದು ಹಾಕ್ಲಿಕ್ಕೆ, ಐತಿಹಾಸಿಕ ಗೆಲುವನ್ನು ದಾಖಲಿಸಲಿಕ್ಕೆ ಇಂಪಾರ್ಟೆಂಟ್ ಇದು. ಸಹಜವಾಗಿ ಗೊತ್ತು, ಭಾರತೀಯರು ಕೂಡ ಹೆಚ್ಚಿನವರು ಭಾರತ ತಂಡವನ್ನು ಬಿಟ್ಟರೆ ಕ್ರಿಕೆಟ್ನಲ್ಲಿ ಜಾಸ್ತಿ ಸಪೋರ್ಟ್ ಮಾಡೋದು ಸೌತ್ ಆಫ್ರಿಕಾಗೆ, ನ್ಯೂಜಿಲೆಂಡ್ಗೆ ಅಂತ. ಸೊ ದೊಡ್ಡ ಪ್ರಮಾಣದಲ್ಲಿ ಭಾರತೀಯರು ಕೂಡ ಸೌತ್ ಆಫ್ರಿಕಾ ಗೆಲ್ಲಿ ಅಂತೇಳಿ ಆಶಿಸ್ತಾ ಇದ್ದಾರೆ. ನಿಮ್ಗೇನು ಅನ್ಸುತ್ತೆ? ನೀವು ಆಸ್ಟ್ರೇಲಿಯಾ ಪರನ ಸೌತ್ ಆಫ್ರಿಕಾ ಪರನ? ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ನಮಸ್ತೆ.